ನೋಡಿ, ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಫಿಕ್ಸ್ ಮಾಡ್ತಕ್ಕಂಥದ್ದು ಪೂರ್ಣ ಜವಾಬ್ದಾರಿ ಅವ್ರದ್ದೇ ಇದೆ. ಆದರೆ ಭಾಳ ವರ್ಷಗಳಿಂದ ರೈತರಿಗೆ ಅದು ತೊಂದರೆ ಆಗಿದೆ. ಸಕ್ಕರೆ ಬೆಲೆ ಹೆಚ್ಚಾಗಲ್ಲ ಮತ್ತು ಎಫ್ ಆರ್ ಪಿನ ಹೆಚ್ಚು ಮಾಡಲ್ಲ. ಹಾಗಾಗಿ ಫ್ಯಾಕ್ಟ್ರಿ ಒಂದು ಕಡೆ ಕಷ್ಟ ಅನ್ನೋದು, ರೈತರಿಗೆ ಸಿಗಬೇಕಾದಂಥ ಬೆಲೆ ಸಿಗ್ತಾ ಇಲ್ಲ. ಅದು ಅವರು ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಅವ್ರ ಕೈಗೆ ಎದಕ್ಸಲ್ಲ. ಇಲ್ಲಿರ್ತಕ್ಕಂಥ ಸ್ಥಳೀಯ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು, ಐದು ಜನ ಏನು ಮಂತ್ರಿಗಳಿದ್ದಾರೆ, ಎಲ್ಲ ರೈತರ ಪರ ಅಂತ ಹೇಳುವಂಥ ಮಂತ್ರಿಗಳೇನಿದ್ದಾರೆ ಕೇಂದ್ರದಲ್ಲಿ, ರಾಜ್ಯದ ಪರವಾಗಿ ಹೋಗಿರೋದು, ಅವರು ಕೇಂದ್ರದಲ್ಲಿ ಕೂತು ಇದನ್ನು ಬಗೆಹರಿಸ್ಬೇಕು. ಅವರು ಬಗೆಹರಿಸ್ದಲೇ ಕದ್ದಾಡ್ತಕ್ಕಂಥದ್ದು, ಸುಳ್ಳು ಹೇಳ್ಕೊಂಡು ಅದೋ ಇದು ಸಬೂಬು ಹೇಳತಕ್ಕಂಥದ್ದು, ರೈತರು ಕೈಗೆ ಸಿಗ್ತಕ್ಕಂಥದ್ದು ರಾಜ್ಯ ಸರ್ಕಾರ, ರಾಜ್ಯದ ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿಗಳು. ಹಾಗಾಗಿ ಒಂದು ಸ್ವಲ್ಪ ನಮ್ಮ ಮೇಲೆ ಹೆಚ್ಚು ಒತ್ತಡ ಇದೆ. ನಿನ್ನೆ ಮೊನ್ನೆ ಎಲ್ಲ ನಮ್ಮ ಮಂತ್ರಿಗಳು ಎಚ್ ಕೆ ಪಾಟೀಲ್, ಹಿರಿಯ ಸಚಿವರು ಎಂ ಬಿ ಪಾಟೀಲ್ ಎಲ್ಲ ಹೋಗಿ ಅವ್ರ ಜೊತೆ ಮಾತನಾಡಿದ್ದಾರೆ. ಇವತ್ತು ಈಗಾಗಲೇ ನಡೀತಾ ಇದೆ. ನಮ್ಮ ಮುಖ್ಯಮಂತ್ರಿಗಳು ಕಾರ್ಖಾನೆ ಮಾಲೀಕರ ಜೊತೆ ಮಾತನಾಡಿ, ಅದಾದ ನಂತರ ಒಂದು ಗಂಟೆಗೆ ರೈತರ ಜೊತೆ ಮಾತನಾಡಲಿಕ್ಕೆ ಇವತ್ತು ಮೀಟಿಂಗ್ ನಡೀತಾ ಇದೆ. ಇವತ್ತು ಬಹುಶಃ ಮುಖ್ಯಮಂತ್ರಿಗಳು ಒಂದು ತೀರ್ಮಾನವನ್ನು ತಗೋತಾರೆ.
ಸರ್, ಈಗ ಕೇಂದ್ರ
ಕೇಂದ್ರ ಸರ್ಕಾರನೇ ಇನ್ನೊಂದು ನೂರು ಇನ್ನೂರು ರೂಪಾಯಿ ಜಾಸ್ತಿ ಮಾಡಬೇಕು. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ನಾವೆಲ್ಲ ಟ್ಯಾಕ್ಸಸನ್ನು ಕೊಟ್ಟು ಕೇಂದ್ರ ಸರ್ಕಾರ ಮಾಡೋ ಜವಾಬ್ದಾರಿನ ರಾಜ್ಯ ಸರ್ಕಾರ ಮಾಡಿ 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 ಆಲ್ ಎಮ್ ಎಸ್ ಪಿ ಮತ್ತು ಈ ಥರದ ಬೆಳೆ ರೇಟು ಇದಾದಾಗ ಕೇಂದ್ರ ಸರ್ಕಾರ ಹೆಚ್ಚು ಅನುದಾನವನ್ನು ಕೊಡ್ತಕ್ಕಂಥದ್ದು ನೋಡಬೇಕು. ಯಾವ್ಯಾವ ರಾಜ್ಯದಲ್ಲಿ ಕೆಲವು ಈಗ ಮೊನ್ನೆ ಮಹಾರಾಷ್ಟ್ರದಲ್ಲಿ ಮಳೆ ಹಾನಿಯಿಂದ ಆದದಕ್ಕೆ ಡೆವಲಪ್ಮೆಂಟು ರಸ್ತೆ ಹಾಳಾದದಕ್ಕೆಲ್ಲ ಕೊಟ್ಟಿದ್ದಾರೆ. ಕರ್ನಾಟಕ ಏನು ಮಾಡಿದೆ? ಕರ್ನಾಟಕ ಕಳೆದ ಬಾರಿ ಇಪ್ಪತ್ತೇಳು ಜನ ಎಂ ಪಿ ಗೆಲ್ಲಿಸಿದ್ದಾರೆ ಬಿ ಜೆ ಪಿಗೆ, ಈ ಬಾರಿ ಹತ್ತೊಂಬತ್ತು ಜನ ಗೆಲ್ಲಿಸಿದ್ದಾರೆ. ಮತ್ತು ಇವರು ಹತ್ತೊಂಬತ್ತು ಜನ ಮತ್ತು ಇವತ್ತೇನು ಮಂತ್ರಿಗಳಿದ್ದಾರೆ ನಾಲ್ಕು ಜನ, ಸೋಮಣ್ಣವರಾಗಲಿ, ಕುಮಾರಸ್ವಾಮಿ ಆಗಲಿ, ಜೋಶಿ ಆಗಲಿ, ಮೇಡಮ್ ಆಗಲಿ, ಏನು ಮಾಡ್ತಾಯಿದ್ದಾರೆ ಅವರು?
ಸರ್ ಈಗ
ಸೊ ನಾವು ಕೊಡೋದು ಬೇರೆ. ನಾವು ನಮ್ಮ ಶಕ್ತಿ ಮೀರಿ ರೈತರ ಪರ ಇದ್ದೀವಿ. ಇವತ್ತಾಗಲೇ ಬೆಳೆ ಹಾನಿಗೆ ಎಂಟೂವರೆ ಸಾವಿರ ಮತ್ತು ಮಳೆ ಆಶ್ರಿತ ಮಳೆ ಪ್ರದೇಶಕ್ಕೆ ಮತ್ತು ಬಹು ಸ ಇದು ಆಶ್ರಿತ ಎಲ್ಲಕ್ಕೂ ನಾವು ಎಂಟೂವರೆ ಎಂಟೂವರೆ ಮಾಡ್ತಾಯಿದ್ದೀವಿ.
ಸರ್ ಈಗ ಏನೋ ಒಂದು ಸ್ವಲ್ಪ ಕೊಟ್ಟರೆ ರೈತರಿಗೆ ಒಂದು ಸ್ವಲ್ಪ ಅನುಕೂಲ ಆಗ್ತಿತ್ತು.
ಅಲ್ಲಲ್ಲಪ್ಪ, ಕಣ್
ಯಾಕಂದ್ರೆ ಯಾಕಂದ್ರೆ ಬಾಕಿ ಯಾಕಂದ್ರೆ ಕಬ್ಬು ಬೆಳೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಲೀಕರಿಂದನೂ ಬಾಕಿ ಇದೆ.
ಇದನ್ನೆಲ್ಲ ನಾವು ತಾತ್ಕಾಲಿಕವಾಗಿ ಒಂದಷ್ಟು ಕೊಟ್ಟು ಸಮಾನ ಮಾಡ್ತಕ್ಕಂಥದ್ದಲ್ಲ, ಪರ್ಮನೆಂಟಾಗಿ ಶಾಶ್ವತವಾಗಿ ಪರಿಹಾರ ಕೊಡಲಿಕ್ಕೆ ಕೇಂದ್ರ ಸರ್ಕಾರನೇ ಅದಕ್ಕೆ ಸಮಂಜಸ.
ಸರ್, ಈಗ ನೀವು ಕೇಂದ್ರ ಬೆರಳು ತೋರಿಸೋದು ಕರ್ನಾಟಕ ಗೌರ್ಮೆಂಟ್ ಇಂದ ಯಾವ್ದು ಕಾಂಟ್ರಿಬ್ಯೂಷನ್ ಇಲ್ವಾ ಸರ್?
ಸೊ ಬೆಳ್ ತೋರಲ್ಲ ರೀ, ಬೆಳ್ ತೋರಲ್ಲ, ಅವರೇ ಮಾಡಬೇಕಾದದ್ದು.
ಅವ್ರ ಕರ್ತ ನಾವು ಮಾಡೋದನ್ನು ನಾವು ಮಾಡ್ತೀವಿ, ಅವ್ರು ಮಾಡಬೇಕಾದ ಕರ್ತವ್ಯ ಅವರೇನೆ. ಆದ್ರೂ ನಾವೇನಾದ್ರೂ ಇವತ್ತು ತಾತ್ಕಾಲಿಕವಾಗಿ ಮಾಡಿದ್ರು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಪರ್ಮನೆಂಟ್ ಸೊಲ್ಯೂಷನ್ನ ಎಮ್ ಆರ್ ಪಿನಲ್ಲಿ ಅವರೇ ಮಾಡಬೇಕಾಗತ್ತೆ. ಆದ್ದರಿಂದ ಮುಖ್ಯಮಂತ್ರಿಗಳು ಕಳೆದ ಎರಡು ಮೂರು ದಿವಸದಿಂದ ರೈತರ ಬಗ್ಗೆ ಸಂಪರ್ಕದಲ್ಲಿದ್ದಾರೆ, ಎಲ್ಲ ಮಂತ್ರಿಗಳು ಮಾತನಾಡಿದ್ದಾರೆ. ಇವತ್ತು ಮೀಟಿಂಗ್ ನಡೀತಾ ಇದೆ, ಒಂದು ತೀರ್ಮಾನ ತಗೊಳ್ತಾರೆ.
ಕೃಷಿ ಮೇಳದ ಬಗ್ಗೆ ಹೇಳೋಣ.
ಈಗ ಒಂದು ಗಂಟೆಗೆ ಅಂತಿಮ ಮೀಟಿಂಗ್ ಏನಿದೆ, ಒಂದು ಗಂಟೆ ಮೀಟಿಂಗ್ನಲ್ಲಿ ಮುಖ್ಯಮಂತ್ರಿಯವರು ಏನಾದ್ರು ಒಂದು ಸೂಕ್ತವಾದಂಥ ತೀರ್ಮಾನವನ್ನು ತಗೋತಾರೆ.
ಹೇಳ್ತಾ ಇದ್ದೀನಿ
ಅದರಿಂದ ನಾನು ಇಲ್ಲಿ ಅದ್ರ ಬಗ್ಗೆ ಮಾತನಾಡ್ತಕ್ಕಂಥ ಸೂಕ್ತ ಅಲ್ಲ.
ಅಣ್ಣ, ಕೃಷಿ ಮೇಳದ ಬಗ್ಗೆ ಒಂಚೂರು ಹೇಳ್ಬಿಡು.
ಸರ್, ಪಿ ಯು ಸಿ ಫಾರೆಸ್ಟ್ರಿ
ಹಾಂ
ಕೃಷಿ ಮೇಳದ ಬಗ್ಗೆ ಒಂಚೂರು ಹೇಳ್ಬಿಡೋಣ.
ವಿದ್ಯಾರ್ಥಿಗಳು ರಾಜ್ಯಾದ್ಯಂತ ಲಾಠಿ ಚಾರ್ಜ್ ಪ್ರತಿಭಟನೆ ಮಾಡ್ತಾರೆ.
ಹಾಂ
ಕೃಷಿ ಮೇಳದ ಅಲ್ಲೇ ಸ್ಟೇಜಲ್ಲೇ ತಗೊಂಡ್ಬಿಡ್ತೀವಿ ಅದನ್ನ.
ಫಾರೆಸ್ಟ್ರಿ ವಿದ್ಯಾರ್ಥಿಗಳು ನಮ್ಗೆ ಅನ್ಯಾಯ ಆಗ್ತದೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಅವ್ರದ್ದೊಂದು ಸಬ್ ಅವ್ರದ್ದೊಂದು ಸಬ್ಜೆಕ್ಟ್ ಇದೆ.
ಮೂರು ವರ್ಷಗಳಿಂದ ಕೂಡ ಹೋರಾಟ ಮಾಡ್ತಾ ಇದ್ದಾರೆ.
ನಾನು ನಮ್ಮ ಈಶ್ವರ್ ಖಂಡ್ರೆ ಹತ್ರ ಮಾತಾಡಿದ್ದೀನಿ. ಆದಷ್ಟು ಬೇಗ ಆ ಸಮಸ್ಯೆನ ಬಗೆಹರಿಸ್ತಕ್ಕಂಥದ್ದು ನಾನು ಸೀರಿಯಸ್ ಆಗಿ ಈಶ್ವರ್ ಖಂಡ್ರೆ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೆ.
ಅಂದ್ರೆ ಸರ್, ಭರವಸೆ ಹಿಂದೆನೂ ಕೂಡ ಕೊಟ್ಟಿದ್ರಿ, ಫ್ರೀಡಂ ಪಾರ್ಕ್ ಅಂದ್ರೆ ಪ್ರತಿ ವರ್ಷ ಅವ್ರ ಅಕಾಡೆಮಿಕ್ ಇಯರ್ನ ಬಿಟ್ಟು ಪ್ರತಿಭಟನೆ ಮಾಡ್ತಾರೆ.
ಕೊಟ್ಟಿದ್ದೆ ಕೊಟ್ಟಿದ್ದೆ ಅದನ್ನು ಅವರೇ ಅವರೇ ಮಾಡಬೇಕಾಗತ್ತೆ ಈಶ್ವರ್ ಖಂಡ್ರೆಯವರು. ನಾನು ಮತ್ತೊಂದು ಸಲ ಮೊನ್ನೆನೂ ಮಾತಾಡಿದ್ದೀನಿ. ಅಂತಿಮವಾಗಿ ಒಂದು ಮೀಟಿಂಗ್ ಮಾಡೋಣ ಅಂದವ್ರೆ, ಮೀಟಿಂಗ್ ಮಾಡಿ ಬಗೆಹರಿಸ್ತೀವಿ.
ಸರ್, ನವೆಂಬರ್ ಕ್ರಾಂತಿ ಬಗ್ಗೆ ಕೇಳ್ತೀವಿ ಸರ್. ಏನೋ ಸಂಕ್ರಾಂತಿ ಅನ್ನೋ ಆಚರಣೆ ಮಾಡ್ತಾರೆ
ನವೆಂಬರ್ ಕ್ರಾಂತಿ ಪ್ರಾರಂಭ ಆಯ್ತಲ್ಲ, ನವೆಂಬರು ಕ್ರಾಂತಿ ಇಲ್ವಲ್ಲ, ಯಾವ ಕ್ರಾಂತಿನೂ ಇಲ್ಲ. ನಮ್ಮ ಪಕ್ಷ ವರಿಷ್ಠರು ಬಲಿಷ್ಠವಾಗಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ವರಿಷ್ಠರ ಆದೇಶವನ್ನು ಪಾಲಿಸ್ತೀವಿ ಅಂತ ಹೇಳಾಗಿದೆ. ಅವರವರ ಮಧ್ಯದಲ್ಲಿ ನಡೆಯುತ್ತೆ, ಏನು ನಡೆಯುತ್ತೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡೋ ಅವಶ್ಯಕತೆನೇ ಇಲ್ಲ.
ಸರ್. ಕುಮಾರಸ್ವಾಮಿ ಮುಂದೆ ನಮ್ಮದೇ ಸರ್ಕಾರ ಅಂತ ಹೇಳ್ತೀರಾ ಸರ್? ಕುಮಾರಸ್ವಾಮಿ ಕೂಡ ಮೊನ್ನೆ ಮೊನ್ನೆ
ಅವ್ರು ಯಾವತ್ತು ಹೇಳಿಲ್ಲ, ಯಾವಾಗ ಹೇಳಿಲ್ಲ ಅಂತ ಒಂದು ಪದ ಹೇಳಿದ್ರೆ, ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಸಿಂಗಲ್ ಗೌರ್ಮೆಂಟ್ ಬರ್ದೇ ಇದ್ರೆ ಡಿಸಾಲ್ವ್ ಮಾಡ್ತೀನಿ ಪಾರ್ಟಿ ಅಂದಿದ್ರು. ನಿಮ್ಮ ಮುಂದೆಲ್ಲ ಹೇಳಿದ್ರಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಅದೇ ಹೇಳಿದರು. ಯಾವ ಥರ ಅವ್ರು ಮಾತನಾಡ್ತಾ ನಡ್ಕೊಂಡಿದ್ದಾರಾ? ಐವತ್ತರ ಮೇಲೆ ದಾಟಿದಾರಾ? ಮೂವತ್ತೈದರ ಮೇಲೆ ದಾಟಿದಾರಾ? ಕುಮಾರಸ್ವಾಮಿ ಹೇಳೋದನ್ನೆಲ್ಲ ನೀವು ಕೇಳ್ತೀರಾ ಅಂದರೆ ನಾನು ನಗಬೇಕೋ ಅಳಬೇಕೋ ಗೊತ್ತಾಗಲ್ಲಪ್ಪ.
ಸರ್, ರಾಜಣ್ಣ ಅವ್ರು ಮತ್ತೆ ಸಚಿವ ಸಂಪುಟಕ್ಕೆ ಬರ್ತಾರ ಅಂತ ಹೇಳಿ ಇವತ್ತು ಮನೆಗೆ ಹೋಗಿದ್ದಾರೆ
ಟೈಮ್ ಆಯ್ತು.
ಅದೇನೇ ಇದ್ರೂ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ತೀರ್ಮಾನ,
ಸಿಎಂ ಅವರು.
ಸರ್, ಪುನರಚನೆನ ಮತ್ತು
ಅದಕ್ಕೆ ನಾನು ಜವಾಬ್ದಾರಿ. ಅಥವಾ ಇವತ್ತು ಪುನರಚನೆ ಈ ಯಾವುದೇ ವಿಚಾರ ಇದ್ದರು ಪಕ್ಷದ ಹೈಕಮಾಂಡೇ ಅದಕ್ಕೆ ತೀರ್ಮಾನ.
ವಿಸ್ತರಣೆನ?
ಇವತ್ತು ನಾನು ಬಂದಿರತಕ್ಕಂಥದ್ದು ಶಿವಮೊಗ್ಗ ಭಾಗದಲ್ಲಿ ಒಳ್ಳೆ ಕೃಷಿ ಮೇಳ ಮಾಡಿದ್ದಾರೆ. ಇಡೀ ರೈತರಿಗೆ ಮೂರ್ನಾಲ್ಕು ದಿವಸ ಒಳ್ಳೆ ಎಲ್ಲ ತೋಟಗಾರಿಕೆ ಇರಬೇಕು, ಕೃಷಿ ಇರ್ಬೋದು, ಎಲ್ಲದರಲ್ಲೂ ಒಳ್ಳೊಳ್ಳೆ ತಳಿಗಳನ್ನ ಮತ್ತು ಯಾವ ರೀತಿ ಮಳೆ ಹೆಚ್ಚಾದಾಗ, ಮಳೆ ಕಡಿಮೆ ಆದಾಗ ಇಳುವರಿ ಜಾಸ್ತಿ ಆಗ್ತಕ್ಕಂಥದ್ದು, ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥದ್ದು, ತಾಂತ್ರಿಕ ವ್ಯವಸ್ಥೆ, ಇದನ್ನೆಲ್ಲವನ್ನು ಭಾಳ ಸೊ ಅಧ್ಯಯನ ಮಾಡಿ ಒಳ್ಳೆ ಕೃಷಿ ಮೇಳವನ್ನು ಮಾಡಿದ್ದಾರೆ. ರೈತರಿಗೆ ನಿಮ್ಮ ಪರವಾಗಿ ವಿನಂತಿ ಮಾಡ್ತೀನಿ, ವಿಸಿಟ್ ಮಾಡಿ ಇದನ್ನು ಉಪಯೋಗ ಪಡ್ಕೋಬೇಕು ಅಂತ. Thank you.
Thank you, thank you.